I was thinking to do a content, but I realized it's good to do ಗಾದೆ ಮಾತುಗಳು.
Wow, nice.
ಎಷ್ಟೊಂದ್ಸಲಿ ಕೇಳಿದೀವಿ, ವೇದನೆ ಸುಳ್ಳಾಗ್ಬಿಡ್ಬೋದಂತೆ, ಗಾದೆ ಮಾತ್ರ ಯಾವತ್ತಿಗೂ ಸುಳ್ಳಾಗಲ್ವಂತೆ.
ಹೌದು ಕಣೋ, ನೀನ್ ಹೇಳ್ತಾ ಇರೋದ್ ಕರೆಕ್ಟ್.
ಹಾಸಿಗೆದ್ದಷ್ಟು.
ಇಲ್ಲ ಇಲ್ಲ ಸರ್.
ರಂಗಣ್ಣ, ನಿನ್ ಗುಳಗಲ ಇಲ್ಲ, ಓಡೋಬಿಡು ಓಡೋಬಿಡು.
ಆರಾಮಾಗಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಮುದ್ರಕ್ಕೆ ಹೋದ್ರು ನಾಯಿಗೆ ನೆಕ್ ನೀರು. ಗಾದೆ ನಿಮ್ ತಾತ ಅಜ್ಜಿ ಎಲ್ಲ ಹೇಳ್ತಾರೆ.
ಅಯ್ಯೋ ಮುಂಡೆ ಮಕ್ಕಳ.
ಗಾದೆ ಸುಳ್ಳಾದ್ರೂ ವೇದ ಸುಳ್ಳಾಗೋದು.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಇಟ್ಟು ಯಾಕೆ ತೆಳ್ಳಗಿದೆ ಅಂದ್ರೆ ಕ್ವಾಣೆ ಕಿರಿದಾಗ. ಓ ಮೈ ಹಣ ಎಲ್ಲಿಂದ ತತ್ತೇ? ತಾಳಕ್ಕೆ ತಕ್ಕಂತೆ ಕುಣಿಯಬೇಕು, ಕಾಲಕ್ಕೆ ತಕ್ಕಂತೆ ನಡೆಯಬೇಕು.
ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು.
ಸರ್, ಒಂದ್ ಗಾದೆ ಮಾತು ಹೇಳ್ತೀರಾ?
ನೀವೇ ಹೇಳಿ ನೆನ್ಸ್ಕೊಂತ ಒಲೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಹೇಳಿ ಮಹಾಪ್ರಭುಗಳೇ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಕನ್ನಡ ಆರೋಗ್ಯ.
ಟ್ರೈ. ಹಣ ಅಂದ್ರೆ ಎಣನು ಬಾಯಿ ಬಿಡುತ್ತೆ.
ಹಣ ಇದೆ, ಹಣ ಬೈ ಬಿಟ್ಟೆ.
ಯಾವ ಕನ್ನಡನ ಇದು?
ಯಾವ್ದೋ ಒಂದು ಕನ್ನಡ ಬಗ್ಗೆ ಹೇಳ ಒಂದೊಂದು.
ಹೇಳು.
ಎಲ್ಲಾದರೂ ಇರು, ಎಂತಾದರೂ, ಎಂದೆಂದಿಗೂ ನೀ ಕನ್ನಡವಾಗಿರು.
ಕನ್ನಡವೇ ಸತ್ಯ, ಕನ್ನಡವೇ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸತ್ಯ, ಕನ್ನಡವೇ ನಿತ್ಯ.
ಜೈ ಕರ್ನಾಟಕ ಮಾತೆ.
ಕರ್ನಾಟಕ ಜೈ ವಂದರೆ ಅಮ್ಮನ್, ಜೈ ವಂದರೆ ಅಮ್ಮನ್.
ನಾವು ಸ್ಮಾಲ್ ಮಿಸ್ಟೇಕ್ ಆಗೋಯ್ತು.
ಹಾಯ್, ಹಲೋ, ನಮಸ್ಕಾರ, welcome to DealZ Guru. Pitrupaksha. ನಾನು ನಮ್ಮ ಅಜ್ಜಿ ತಾತ, ಮುತ್ತಜ್ಜಿ ಮುತ್ತಾತ, ನಮ್ಮ ಆ ತಾತ ಎಲ್ಲರೂ ನೆನೆಸ್ಕೊಂಡು I was thinking to do a content, but I realised it's good to do gaadhe mathugalu.
Wow, nice.
ನಾವು ಬರ್ತಾ ಬರ್ತಾ ನಮ್ಮ ಇದನ್ನೇ ಮರಿತಾ ಇದೀವಿ. ಎಷ್ಟೊಂದ್ಸಲಿ ಕೇಳಿದೀವಿ, ವೇದನೆ ಸುಳ್ಳಾಗ್ಬಿಡ್ಬೋದಂತೆ ಬರ್ದಿರೋ ವೇದ ಉಪನಿಷತ್ಗಳು, ಬಟ್ ಗಾದೆ ಮಾತ್ರ ಯಾವತ್ತಿಗೂ ಸುಳ್ಳಾಗಲ್ವಂತೆ.
ಹೌದು ಕಣೋ, ನೀನ್ ಹೇಳ್ತಾ ಇರೋದ್ ಕರೆಕ್ಟ್.
ಸೊ ನಮ್ಮ ಕರ್ನಾಟಕದ ಜನತೆನ ಹೋಗಿ ಎಬ್ಸಿ ಯಾವ್ಯಾವ ಗಾದೆ ಮಾತು ಅವ್ರಿಗ್ ಗೊತ್ತಿದೆ, ನನ್ಗೆ ಯಾವ್ದಾವ್ದು ಗೊತ್ತಿದೆ. Let's go and check out. Stay tune, it will be fun for sure.
ಬರ್ರ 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 ಬರ್ರ.
ಹಾಸಿಗೆದ್ದಷ್ಟು.
ಇಲ್ಲ ಇಲ್ಲ ಸರ್.
ಹಾಸಿಗೆದ್ದಷ್ಟು ಕಾಲು ಚಾಚು.
ಹಂಗಂದ್ರೆ?
ಹಂಗಂದ್ರೆ ನಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲಿ ಜೀವನ ಮಾಡಬೇಕು
ಅಷ್ಟೇ.
ರಂಗಣ್ಣ, ನಿನ್ ಗುಳಗಲ ಇಲ್ಲ, ಓಡೋಬಿಡು ಓಡೋಬಿಡು.
ಆರಾಮಾಗಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಧಾನಕ್ಕೆ ಕುಡಿದು ಸ್ವಲ್ಪ ಎನರ್ಜಿ ತಗೊಂಡು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಈಗ ಪಿತ್ರುಪಕ್ಷ ಬರ್ತಾ ಇದೆಯಲ್ಲ, ತಾತ ಅಜ್ಜಿ ಮುತ್ತಾತ ಮುತ್ತಜ್ಜಿ ಅವರ ಕಾಲದಲ್ಲೆಲ್ಲ ಇತ್ತು ಗಾದೆ ಮಾತ. ಮುಂಚೆ ಎಲ್ಲ ಹೇಳ್ತಾ ಇದ್ರು ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತ. ಸೊ ಈಗ ನಾವು ಗಾದೆಗಳನ್ನ ಕಲೆಕ್ಟ್ ಮಾಡೋ ಒಂದು ಕೆಲಸದಲ್ಲಿದ್ದೀವಿ. ನೆನ್ಸ್ಕೊಂಡು ಒಂದ್ ಹೇಳಿ ಬಿಡಿ ಹಂಗೆ ಒಂದು.
ನಾಯಿಗೆ ಎಲ್ಲೋದ್ರು ಸಮುದ್ರಕ್ಕೆ ಹೋದ್ರು ನಾಯಿಗೆ ನೆಕ್ ನೀರು ಅಂತಾರೆ.
ಸಮುದ್ರಕ್ಕೆ ಹೋದ್ರು
ನಾಯಿಗೆ ನೆಕ್ ನೀರು ಅಂತದು ಸಮುದ್ರ.
ಸಮುದ್ರಕ್ಕೆ ಹೋದ್ರು ನಾಯಿಗೆ ನೆಕ್ ನೀರು.
ಅದೊಂದು ಅದ್ರಂದ್ರೆ ನಾಯಿ ಬಾಲ ಡೊಂಕ ಯಾವತ್ತಿದ್ರು ಒಂದೇನೇ, ಅದು ಚೇಂಜಸ್ ಆಗಲ್ಲ ಅಂತಾರಲ್ಲ, ಅದಕ್ಕೆ ಎಲ್ಲೋದ್ರು ನಾಯಿ ಹತ್ರ ಅದೊಂದು ಗಾದೆ ಇದೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತ ಅದೊಂದು ಇರುತ್ತಲ್ವಾ. ಇನ್ನೊಂದು ಎರಡು ಹೇಳ್ತೀನಿ ರೀ ಇವಾಗ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅದೇನೋ ಧರ್ಮಕ್ಕೆ ಎಮ್ಮೆ ಕೊಟ್ರೆ ಹಿತ್ತಲೋಗಿ ಅಲ್ಲಿ ಕಿರಿಸ್ತೀರಂತ.
ಓ ಮೈ ಗಾಡ್, ನಮ್ ಕಡೆ ಹಂಗಲ್ಲ. ಧರ್ಮಕ್ಕೆ ದಟ್ಟಿ ಕೊಟ್ರೆ ಇದಕ್ಕೆ ಇಂತಲು ಹೋಗ್ಬಿಟ್ಟು ಮೊಳ ಹಾಕ್ ನೋಡಿದ್ಲಂತೆ ಅಂತಾರೆ. ಹಂಗೆ ನಿಮ್ ಕಡೆ ಧರ್ಮಕ್ಕೆ ಎಮ್ಮೆ ಕೊಟ್ರೆ
ಅಂದ್ರೆ ಹಿತ್ತಲೋಗಿ ಅಲ್ಲಿ ಕಿರಿಸ್ ನೋಡ್ತಾರೆ. ಅಂದ್ರೆ ನಮ್ಗೆ ಏನಂತೀವಿ ಗೊತ್ತಾ, ಅಲ್ಲಿ ನೋಡ್ತಾರೆ ಅಲ್ಲಿ ಇಕ್ಕಿದ್ಯಾ ಅಂತ.
ಅದು ಆ ಎಮ್ಮೆ ಹೆಂಗೆ ಅಂತ,
ಅದು ಕ್ವಾಲಿಟಿ ಅಂದ್ರೆ ಕ್ವಾಲಿಟಿ ನೆಕ್ಸ್ಟ್ ಮರಿ ಹಾಕಿ
ಹೆಂಗಿದೆ ಅಂತ ನೋಡಕ್ ಹೋಗೋಳೆ
ಧರ್ಮಕ್ಕೆ ಎಮ್ಮೆ ಕೊಟ್ರೆ ಹಿತ್ತಲೋಗಿ ಅಲ್ಲಿ ಕಿರಿಸ್ತಾರೆ. ಹಿತ್ತಲು ಅಂದ್ರೆ ಬ್ಯಾಕ್ ಸೈಡ್ ಇರ್ತಾವಲ್ಲ ಅದು ತೋಟದ ತರ ಅದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇನ್ನೊಂದ್ ಹೇಳ್ಬಿಡಿ.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಒಂದ್ ನಿಮಿಷ
ಹುಡ್ಕೊಂಡು ಆರಾಮಾಗಿ ಹೇಳಿ.
ಒಂದ್ ನಿಮಿಷ ಅಂಗಡಿ ಒಂದ್ ನಿಮಿಷ ಅಂಗಡಿ
ಅಣ್ಣ ಗಾದೆ ಮಾತು, ಒಂದ್ ಗಾದೆ ಮಾತು ಹೇಳೋಣ. ಗಾದೆ ಗಾದೆ ಗೊತ್ತಿಲ್ಲ ನಿಮ್ಗೆ? ಗಾದೆ ನಿಮ್ ತಾತ ಅಜ್ಜಿ ಎಲ್ಲ ಹೇಳ್ತಾರೆ.
ನಮ್ಗೆ ಗೊತ್ತಿಲ್ಲ ಹುಡುಗರು.
ಮಲ್ಗೆ ಹೂವ, ದಂಟಿನ ಸೊಪ್ಪು ಯಾವ್ದು ಗೊತ್ತಿಲ್ಲ?
ಗೊತ್ತಿಲ್ಲ ಹುಡುಗರು ಅವೆಲ್ಲ.
ಅಯ್ಯೋ ಮುಂಡೆ ಮಕ್ಳ.
ಗಾದೆ ಮಾತು ಗೊತ್ತಾ ನಿಮ್ಗೆ?
ಗಾದೆ ಮಾತು ಗೊತ್ತು.
ಏನ್ ಗಾದೆ ಹೇಳಿ ಬ್ರೋ?
ಗಾದೆ ತುಂಬಾ ಬಿಟ್ಟು ಇವಾಗ ನೆನಪು ಬರ್ತಾ ಇಲ್ಲ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಕಾಯಕವೇ ಕೈಲಾಸ. ಅದೇ ಬೆಂಗಳೂರಲ್ಲಿ ಅದು ಇಟ್ಕೊಂಡು ಮಾಡಿದ್ರೆ ಏನೋ ಏನ್ ಬೇಕಾದ್ರೆ ಸಾಧನೆ ಮಾಡ್ಬೋದು. ಅದು ಬೆಂಗಳೂರಲ್ಲಿ ಮಾತ್ರ.
ಎದ್ದು ಬಿಟ್ಟಕ್ಕಲ್ಲ ನೀನು.
ಗಾದೆ ಸುಳ್ಳಾದ್ರೂ ವೇದ ಸುಳ್ಳಾಗೋದು.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಅಲ್ಲ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗೋದು. ಅದ್ ಬಿಟ್ಟು ಬೇರೆ?
ಅದು ಬಿಟ್ಟು ಬೇರೆ ನೆನ್ಪು ಮಾಡ್ಕೋಬೇಕು.
ಏನ್ ನೆನ್ಸ್ಕೊಳ್ಳಿ ಅಮ್ಮ.
ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು.
ವಾವ್, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು. ಸೂಪರ್. ಅದ್ರ ಅರ್ಥ?
ಅಂದ್ರೆ ಮಾತಾಡ್ಕೊಂಡಿದ್ರಷ್ಟು ನಾವು ಏನ್ ಮಾಡ್ತಾ ಇದೀವಿ ಅದ್ರ ಕಡೆ ಗಮನ ಹೋಗುತ್ತೆ ಅಂತ.
ತೂತು ಒಲೆನ ಕೆಡಿಸ್ಬಿಡುತ್ತೆ ಆ ಬೆಂಕಿನ. ಮಾತನ್ನ ನಾವು ಹುಷಾರಾಗಿ ಆಡ್ಬೇಕಷ್ಟೇ. ಸೂಪರ್ ಅಮ್ಮ.
ಇಟ್ಟು ಯಾಕೆ ತೆಳ್ಳೆ ಅಂದ್ರೆ ಕ್ವಾನ್ ಕಿರಿದು ಅಂತ.
ಇಟ್ಟು ಯಾಕೆ ತೆಳ್ಳಗಿದೆ ಅಂದ್ರೆ ಕ್ವಾಣೆ ಕಿರಿದಾಗ. ಓ ಮೈ ಅಣ್ಣ, ಎಲ್ಲಿಂದ ತತ್ತೇಣ?
ಚೆನ್ನಾಗಿದೆ ಚೆನ್ನಾಗಿದೆ. ಆಮೇಲೆ ಆಮೇಲೆ ಆಮೇಲೆ.
ಅಲ್ಲ, ಅದು ಇಟ್ಟು ಮಾಡೋಕ್ಕಾಗ್ನಿಲ್ವಲ್ಲ, ಅದಕ್ಕೆ
ಆ ಕೋಣೆ ಮೇಲೆ ಹಾಕ್ಬಿಡೋದು. ಇದು ಹೆಂಗೆ ಅಂದ್ರೆ ಕುಣಿಲಾರ್ದವಳು ನೆಲ ಡೊಂಕು.
ಹಾಗೆ.
ಮಾಡಿದ್ದುಣ್ಣು ಮಹಾರಾಯ.
ವಾವ್, ಇನ್ನೊಂದು ಏನಾದ್ರು ಹೇಳ್ಬೋದಾ?
ಏ ಅಷ್ಟೇ ಸರ್.
ಅದ್ರ ಅರ್ಥ ಹೇಳಿ.
ಅಂದರೆ ನೀವೇನು ಮಾಡ್ತೀರೋ ಅದು that result ನಿಮಗೆ ತೋರ್ಸತ್ತೆ ಅದು.
ಮಾಡಿದ್ದು ಮಹಾರಾಯ, ನೀನೇನ್ ಮಾಡ್ತೀಯೋ ಅದೇ ನಿನ್ಗೆ ವಾಪಸ್ ಬರೋದು.
ಕರೆಕ್ಟ್.
ನೀನೇನ್ ಮಾಡ್ತೀಯೋ ಅದು ನಿನಗೆ ಸಿಗುತ್ತೆ.
ರೈಟ್.
Wonderful sir.
ಒಳ್ಳೇದು ಮಾಡ್ರೆ ಒಳ್ಳೇದಾಗತ್ತೆ, ಕೆಟ್ಟದ್ದು ಮಾಡ್ರೆ ಕೆಟ್ಟದಾಗುತ್ತೆ.
Karma is boomerang.
ಯಾ.
ಅಣ್ಣ, ಒಂದ್ ಗಾದೆ ಮಾತು ಹೇಳೋಣ.
ಗೊತ್ತಿಲ್ಲಣ್ಣ.
ಯಾವ್ದಾರ ನೆನ್ಸ್ಕೊಳ್ಳೋಣ, ಯಾವ್ದಾರ ನೆನ್ಸ್ಕೊ.
ಇಲ್ಲ, ಗೊತ್ತಿಲ್ಲ. ಇಲ್ಲ, ಗೊತ್ತಿಲ್ಲಣ್ಣ.
ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟ್ ಕಾಲು ಅಂದ್ರೆ ಅವಳು ಯಾರು?
ಒಂದೊಂದಂತ 3 ಮತ್ತು ಒಂದೊಂದು ಒಂದು.
ಆ
ಎಲ್ಲ ಗೊತ್ತು.
ಗೊತ್ತಿದ್ರು ಯಾಕೆ ಹಂಗಂದ್ರೆ ಅರ್ಥ ಗೊತ್ತಾದ್ರದ್ದು?
ಯಾಕೆ ಬರ್ತ ಗೊತ್ತಿಲ್ಲ ಅಣ್ಣ.
ಏಯ್ ಹೇಳೋಣ ಹೇಳೋಣ. ಡ್ಯೂಟಿ ಬಿತ್ತು ಡ್ಯೂಟಿ ಬಿತ್ತು, ಅದ್ರ ಅರ್ಥ ಏನಿಲ್ಲ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ 3 ಮತ್ತೊಂದು ಒಂದಂತೆ, 4 ಅಂತ ಡೈರೆಕ್ಟ್ ಹೇಳ್ಬೋದಿತ್ತಲ್ಲ. ಅವಳು ನನ್ನಂತ ಬುದ್ಧಿವಂತೆ, ಅದಕ್ಕೆ ಹಂಗ ಅಂದಿದ್ದಾಳೆ. Let's catch next. Bro, ಒಂದ್ ಗಾದೆ ಮಾತು ಹೇಳಿ ಬ್ರೋ.
ಕನ್ನಡ ಗೊತ್ತಿಲ್ಲ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
ಸರ್, ಒಂದು ಗಾದೆ ಮಾತು ಹೇಳಿ ಸರ್. ನಿಮ್ಗೆ ಯಾವ್ದು ಗೊತ್ತೋ ನೆನ್ಸ್ಕೊಂಡು ಹೇಳಿ ಸರ್. ಎಷ್ಟೊಂದು ಗಾದೆ ನಿಮ್ಮ ತಾತ ಅಜ್ಜಿ ಎಷ್ಟೊಂದು ಗಾದೆಗಳು ಹೇಳಿರ್ತಾರೆ.
ಹಾಂ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ.
ವಾವ್, ಅದ್ರ ಅರ್ಥ?
ಮಾತಾಡುವಾಗ ಮೀನಿಂಗ್ ಇದ್ದು ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟೇ ಮಾತಾಡಿದ್ರೆ ನಿಮಗೂ ನಿಮಗೂ ಯಾರಿಗೂ ಜಗಳ ಆಗಲ್ಲ. ಊಟ ಮಾಡುವಾಗ ಅವಶ್ಯಕತೆ ಎಷ್ಟು ಬೇಕು, ಆರೋಗ್ಯಕ್ಕೆ ಏನು ಬೇಕು ಅಷ್ಟು ಊಟ ಮಾಡಿದ್ರೆ ಆರೋಗ್ಯ ಏನಾಗಲ್ಲ.
ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ. ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಬೇಕು, ಯಾವ ಕಾಯಿಲೆ ಕಸಾಲೆನೂ ಬರಲ್ಲ. ಮಾತನ್ನ ಕಲಿಬೇಕು. ನುಡಿದರೆ ಮಾತು ಮುತ್ತಿನ ಸಲಾಕೆ ಅಂತಿರಬೇಕು. ನುಡಿದರೆ ಮಾತು ಮುತ್ತಿನ ಸಲಾಕೆ ಅಂತಿರಬೇಕು. ಮುಂದಕ್ಕೆ ನೆಕ್ಸ್ಟ್ ಹೇಳ್ತೀನಿ. ಅಷ್ಟು ಚೆನ್ನಾಗಿ ನಾವು ಮಾತಾಡಿ ಜನನ ನಾವು ಗೆಲ್ಬೋದು. ಬ್ರೋ, ಯಾವ್ದಾರು ಒಂದು ಗಾದೆ ಮಾತು ಹೇಳು ಬ್ರೋ. ಏನ್ ಗುಂಪಾಗಿ ಏನೋ ಮಾತಾಡ್ತಾ ಇದೀಯಾ?
ನಾ ಇಲ್ಲ ಬ್ರದರ್, ನನ್ಗೆ ಅಷ್ಟು ಬರಲ್ಲ brother Kannada ಎಲ್ಲ.
ಏ ಯಾವ್ದೊಂದು ಹೇಳಪ್ಪ. Where are you from basically?
ನಾನು ಬ್ಯಾಂಗ್ಳೂರಿಂದಾನೇ.
Then you have to say one gaadhe maatu. Think, there will be something you can recall from some of your.
ಹಾಂ, no bro, thanks bro, it's okay brother.
You have to say one. No, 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 I can't leave. You are from Bangalore.
No, you can leave bro.
No, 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 no. You have to say one gaadhe. You think, man.
No, it's okay.
Think, take, take. Tick, tick, 10.
Don't
Tick, tick, 9. Tick, tick, 8.
ticket, even I can count bro.
You know, ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು,
ಕಾಲಕ್ಕೆ ತಕ್ಕ ಕುಡಿಯಬೇಕು.
ತಾಳಕ್ಕೆ ತಕ್ಕಂತೆ ಕುಣಿಯಬೇಕು.
ತಾಳಕ್ಕೆ ತಕ್ಕಂಗೆ ಕುಳಿಯಬೇಕು.
ಕಾಲಕ್ಕೆ ತಕ್ಕಂತೆ ನಡೆಯಬೇಕು.
ಕಾಲಕ್ಕೆ ತಕ್ಕನೆ ನಡೆಯಬೇಕು.
ನಡೆಯಬೇಕು. ತಾಳಕ್ಕೆ ತಕ್ಕಂತೆ ಕುಣಿಯಬೇಕು, ಕಾಲಕ್ಕೆ ತಕ್ಕಂತೆ ನಡೆಯಬೇಕು.
ತಾಳಕ್ಕೆ.
ಅಡಿಕೆಗೆ ಹೋದ ಮಾನ
ಅಡಿಕೆಗೆ ಹೋದ ಮಾನ
ಆನೆ ಕೊಟ್ಟರು ಬಾರದು.
ಆನೆ ಕೊಟ್ಟದು ಬಾರದು.
ಅದರ ಅರ್ಥ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು
ಬರಲ್ಲ ಅಂತ. ಹೌದು,
ಇದೆ. ಇಂಥದ್ದು ನೀನು ಇನ್ನೊಂದು ಹೇಳಿ ಯಾವ್ದಾರ ನೆನೆಸ್ಕ. ನಿಮ್ ತಾತ ಎಷ್ಟು ಹೇಳ್ಕೊ
ಬರಲ್ಲ ಅಣ್ಣ ನಮಗೆ ಅಣ್ಣ.
ನೆನ್ಸ್ಕ.
ಇಲ್ಲ ಇಲ್ಲ ಬರಲ್ಲ ಸದ್ಯಕ್ಕೆ ಈಗ.
ಇನ್ನೊಂದು ನಾನು ಇನ್ನೊಂದು ನೆನೆಸ್ಕೊಂಡ್ಬಿಡ್ತೀನಿ ಆಮೇಲೆ.
ಇಲ್ಲ, ನೀವೇ ಹೇಳಿ ನೆನ್ಸ್ಕೊಂತ ಹೋಲಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಸಂಕಟ ಬಂದಾಗ
ಸಂಕಟ ಬಂದಾಗ ವೆಂಕಟ ರಮಣ.
ಅಣ್ಣ ಹೇಳ್ಬಿಟ್ರು. ಆ ಹೇಳಿ ಮಹಾಪ್ರಭುಗಳೇ.
ಹಾ,
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಯುದ್ಧ ಕಾಲದಲ್ಲಿ ತಥಾ ಪ್ರಜಾ. ಏನಿತ್ತದು? ಏನಿತ್ತಣ ಅದು?
ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಹೇಳಿ.
ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ.
ಅದ್ರ ಅರ್ಥ ಏನಂದ್ರೆ ಯುದ್ಧ
ಯುದ್ಧ ಮಾಡ್ಬೇಕಾದ್ರೆ ಶಸ್ತ್ರಗಳನ್ನ ಅಭ್ಯಾಸ ಇವತ್ತು ಓದ್ಕೊಬೇಕು, ಬರ್ಕೊಬೇಕು, ಎಲ್ಲ ಮಾಡ್ಕೊಬೇಕು ಅಂತ, ರೆಡಿ ಆಗ್ಬೇಕು ಅಂತ, ಪ್ರಿಪೇರ್ ಆಗ್ಬೇಕು ಅಂತ ಅಷ್ಟೇ.
ನಾಳೆ ಎಕ್ಸಾಮು ಅಂದಾಗ ನಾವು ನಾಳೆ ರಾತ್ರಿ ಅದೇ ಅದು ಸೂಪರ್. ಹಣ ಅಂದ್ರೆ ಹೆಣನೂ ಬಾಯ್ ಬಿಡುತ್ತೆ.
ಹಣ ಇದೆ ಕನ್ನಡ ಮಧ್ಯೆ ಇವಾಗ ಕನ್ನಡ ಆರೋಗ್ಯ ನೈ ಯಾರ್.
ಟ್ರೈ.
ಹಾ,
ಹಣ ಅಂದ್ರೆ ಹೆಣನೂ ಬಾಯ್ ಬಿಡುತ್ತೆ.
ಹಣ ಇದೆ 12 ರೂಪಾಯಿ ಬೈ ಬಿಟ್ಟೆ.
ಯಾವ ಕನ್ನಡನ ಇದು?
ಬೈ ಬಿಡುತ್ತೆ.
ಹಾ, ಹಣ ಅಂದ್ರೆ
ಹಣ ಅಂದ್ರೆ ಹಣನು ಬಾಯಿ ಬಿಡುತ್ತೆ.
ಹೆಣನು ಬಾಯಿ ಬಿಡುತ್ತೆ. Super by. ಆದ್ರೆ ನಿಮ್ಮ ಬಾಯಲ್ಲಿ ಗಮಗಮಿಸುತ್ತಿರುವ ಆ ಕೇಸರಿಯ ಕಂಪು ನಮ್ಮನ್ನು ಚಿಂಗ್ರಿಸುತ್ತೆ.
ನಮ್ಮ ಭಾಷೆ ಕೇಸರಿ.
ತಮಿಳಲ್ಲ ತಗೊಂಬರ್ರಿ.
ಹಾ, ಎಲ್ಲ ಒಂದೇ ಹೇಳಿ, ಮಾತೆಲ್ಲ ಬೇಡ, ಎಲ್ಲ ಒಂದೇ.
ಅಲ್ಲ ಹೌದು, ತಮಿಳ.
ಹಾ ಹಾ,
ಪಳೆ ಕುರುಡಿ ಕದು ತುರುಡಿ, ಪಳೆ ಕುರುಡಿ ಕದು ತುರುಡಿ, ಅದು ಗಾದೆ ಅದು.
ಏನಪ್ಪ ಅಂದ್ರೆ? ಅದೇ ಅಂದ್ರೆ ಅರ್ಥ ಹೇಳ್ತೀನಿ.
ಅರ್ಥ ಅಂತಂದ್ರೆ ಪಳೆ ಕುರುಡಿ ಕದು ತುರುಡಿ ಅಂದ್ರೆ ಹಳೆ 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 ಕುರುಡಿ ಬಾಗಿಲು ತೆಗೀರಿ ಕೈರ್ದಾಗ.
ಹಾ ಹಾ,
ತಮಿಳ ಬಂದು ಪಳೆ ಕುರುಡಿ ಕದು ತುರುಡಿ ಅಂದ್ರೆ ಹೇಳಿದ್ ಹೇಳ್ತಾ ಇರ್ತಾರೆ, ಮಾಡಿದ ಮಾತಾಡ್ತಾರಲ್ಲ, ಅದಕ್ಕೆ ಡೈಲಾಗು. ಅದೇ ತಮಿಳ ಕನ್ನಡ ತಮಿಳ
ರಿಪೀಟೆಡ್ ಟೆಲಿಕಾಸ್ಟ್ ಪೀಪಲ್
ಅದೇ ಮಾಡ್ಬಿಟ್ಟು ನಮಗೆ.
ಮುಖ ನೋಡಿ ಮಣೆ ಹಾಕು,
ಅಂದ್ರೆ ಇರ್ತ ಸರ್.
ಮಖ ನೋಡ್ಕೊಂಡು ಮಣೆ ಹಾಕಂತ.
ಊಟಕ್ಕೆ ಸಾಲಲ್ಲಿ ಕೂತಾಗ ಯಾರ್ಯಾರು ಯಾವ್ಯಾವ ಪರ್ಸನಾಲಿಟಿಲಿ ಇದಾರೆ ನೋಡ್ಕೊಂಡು ಊಟ ಹಾಕ್ಬೇಕು ಅಂತನಾ?
ಹಾಂ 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 ಹಾಂ, ಹೌದು.
ಮುಖ ನೋಡಿ ಮಣೆ ಹಾಕು.
ಅದು ಒಂದು. ಎರಡನೇದು ದುಡ್ಡಿಷ್ಟದಲ್ಲಿ ಸ್ವಲ್ಪ ರಿಚ್ ಬಂತ ಅವ್ರು ನೋಡಿ ಒಂದು ಸ್ವಲ್ಪ ಮನೆ ಕರ್ಕೊಂಡು ಮಾಡ್ತಾರೆ. ದುಡ್ಡು ಇಲ್ದವ್ರನ್ನ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಹಿಂದೆ ಬ್ಯಾಕ್ ಮಾಡ್ತಾರಲ್ಲ, ಅದು ಆ ಲೆಕ್ಕ ಅದು.
ಇನ್ನೊಂದ್ಸಲ ಹೇಳಿ ಅದು.
ದುಡ್ಡಿರೋರು ಬಂದರೆ ಸ್ವಲ್ಪ ಕರೆದು ಹೋಗಿ ಸ್ವಲ್ಪ ಹೈಫೈ ಮಾಡ್ಸೋದು.
ದುಡ್ಡಿರೋನು ಯೋಗ್ಯತೆ ಇರೋನು ಬಂದ್ರೆ ಕುಂಡ್ಸಿ ಮಾತಾಡ್ಸೋದು.
ಇದು ಮಾಡೋದು ಅದು ಅದಕ್ಕೆ ಮುಖ ಮನೆ ಹಾಕೋದು. ಎರಡನೇದಂದ್ರೆ ಸ್ವಲ್ಪ ಇಲ್ವಾ ಅಲ್ಲಿ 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 ಅಲ್ಲಿ
ಅಲ್ಲೇ ರಮ್ಮ, ಏ ಬರಬೇಡ, ಸ್ಟೇ ಅವೇ. ಸರ್ ಒಂದ್ ಗಾದೆ ಮಾತು ಹೇಳಿ ಸರ್.
ಏನ್ ಸರ್?
ಒಂದು ಗಾದೆ ಮಾತು.
ಗಾದೆ ಮಾತು ನನಗೆ ಅಷ್ಟೊಂದು ಗೊತ್ತಿಲ್ಲ ಸರ್.
ಯಾವ್ದಾದ್ರು ನೆನ್ಸ್ಕೊಳ್ಳಿ ಸರ್, ನಿಮ್ ತಾತನೋ ಅಜ್ಜಿನೋ
ಎಲ್ಲಿ ಸರ್, ಎಲ್ಲಿ ಎಲ್ಲ ಇಲ್ಲ ಎಲ್ಲ ಹುಡುಕ್, ನಾನು ಇಲ್ಲಿ ಬಾಡಿಗೆ ಹುಡುಕ್ತಾ ಇದ್ದೀನಿ. ನಂಗೆ ಗಾದೆ ಮಾತು ಏನು ಹೇಳೋಣ ನನಗೆ ಸಡನ್ ಅದು ಏನ್ ಗೊತ್ತಾ ಸರ್, ಅದು ಮಾತಾಡ್ತಾ ಇದ್ದೆ, ಅದು
ಯಾವ್ದಾರು ಒಂದು ಅದೇ. ಇದೆ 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 ಗಾದೆ ಮಾತು ಈಗ ಸಿಕ್ತು ನನ್ಗೆ. ಇದು ಹೆಂಗೆ ಗೊತ್ತಾ ಇದರ್ಥ?
ಸಡನ್ ಆಗಿ ನೀವು ಕೇಳಿ ಹೇಳಿ.
ಬೆಕ್ಕಿಗೆ ಚಲ್ಲಾಟ, ಇಲಿಗೆ
ಬೆಕ್ಕಿಗೆ ಚೆಲ್ಲಾಟ, ಇಲ್ಲಿಗೆ ಪ್ರಾಂಗ್ ಸಂಕಟ.
ಈಗ ಹಂಗೆ ಅಲ್ವಾ ಆಗಿದ್ದು? ನೀವು ಪಾಪ ಅಲ್ಲೇನೋ ಕೆದಕ್ತಾ
ನಾನೇ ಕೆದಕ್ತಾ ಇದ್ದೀನಿ, ನನಗೆ ಸಿಗ್ತಾ ಇಲ್ಲ.
ನೋಡಿ, ಸಿಕ್ಬಿಡ್ತು ಗಾದೆ.
ಅದ್ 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 ಸಿಕ್ಕಿದಿದ್ರೆ ಅಲ್ಲ, ಸುಮ್ಮನೆ ಹಿಂಗೆ ನಾವೇ ಅಲ್ಲಲ್ಲ, ಇಲ್ಲಲ್ಲ, ಅದೇನ್ ಗೊತ್ತಾ, ಗೊತ್ತಾಯ್ತು, ಬಳಸ್ಬೇಕು ಸರ್, ಬಳಸ್ತೀವಿ ನಾವು.
ಇದೇ ಗಾದೆ ಸರ್ ನೋಡಿ, ಆ ಟೈಮಿಗೆ ಬಳಸೋದೇ ಗಾದೆ. ನಾವ್ ಯಾಕೆ ಬಳಸ್ಬೇಕು?
ಮಾತಾಡ್ತಾ ಮಾತಾಡ್ತಾ ಅದು ಬರೋ ಅಂಥದ್ದು. ನಾವು ಸುಮ್ಮನೆ ಸಡನ್ ಒಂದು ಗಾದೆ ಹೇಳ್ಬಿಡಿ ಅಂದ್ರೆ ಅದು ಬರಲ್ಲ.
ಈಗ ಒಂದ್ ನೆನೆಸ್ಕೊಳ್ಳಿ,
ಒಂದು ಹಾಡು ಹೇಳಿ ಅಂದ್ರೆ ಬರುತ್ತಾ? ಇಲ್ಲ ಏನೋ ಒಂದು ಊಟ ಅವೆಲ್ಲ ಸಡನ್ ಬರೋ ಅಂಥದ್ದಲ್ಲ ಕೇಳಿ.
ನಿಮ್ಮ ಹತ್ರ ಕಲೆ ಇದೆ ಸರ್. ಒಂದು ಗಾದೆ ಮಾತು ಹೇಳಿ ಬ್ರೋ. ಗಾದೆ ಮಾತು ಎಷ್ಟೊಂದ್ಸಲಿ ಎಷ್ಟೊಂದು ಓದಿದೀವಲ್ವಾ ನಾವು, ಯಾವ್ಯಾರು ನೆನೆಸ್ಕೊಳ್ಳಿ.
ಗಾದೆನಾ ಬ್ರೋ? ಹ್ಞೂ, ನೀವು ಕೇಳಿದ ತಕ್ಷಣ ಮರ್ತೋಯ್ತು ಬ್ರೋ. ಒಂದು ನಿಮಿಷ. ತಾಳಿದವನು ಬಾಳಿಯಾನು.
ವಾವ್, ಅದ್ರ ಅರ್ಥ
ತಾಳ್ಮೆ ಅಂತ ಇದ್ರೆ ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು.
ದಾನಿಯಾಗ ದರಿದ್ರ ಆಗಬೇಡ.
ದಾನಿ ಆದ್ರೂ
ದಾನಿಯಾಗ ದರಿದ್ರ ಆಗಬೇಡ.
ದಾನಿ ಆಗು, ದರಿದ್ರ ಆಗ್ಬೇಡ, ದಾನ ಮಾಡ್ಬಿಡು ಎಲ್ಲ.
ಹಾಂ,
ಅದ್ರ ಅರ್ಥ
ಅರ್ಥ ಗೊತ್ತಿಲ್ಲ ಸರ್.
ದಾನಿ ಆಗು, ದರಿದ್ರನಾಗಬೇಡ. ಆದ್ರೂ ಏನೋ ಚೆನ್ನಾಗಿತ್ತಪ್ಪ ಸರ್. ಒಂದ್ ಗಾದೆ ಮಾತು ಹೇಳಿ ಸರ್, ಯಾವ್ದಾರು ನೆನ್ಸ್ಕೊಳ್ಳಿ ಸರ್, ನಿಮ್ ತಾತ ಅಜ್ಜಿ.
ಯಾವ್ದು ಹೇಳೋಣ ಸರ್? ಏ ಏ ಯಾವುದಿಲ್ಲ ಸರ್, ಅವ್ನಿಗೆ ಕೇಳಿ ಸರ್, ಅವನಿಗೆ.
ಹಾ, ನಾನೇ ಹೇಳ್ತೀನಿ ಬನ್ನಿ.
ಹಾಂ, ಹೇಳಿ ಸರ್.
ತಾಯಿಯಂತೆ ಮಗಳು, ಸೀರೆಯಂತೆ ನೂಲು,
ಹಾಂ ಹಾಂ. ತಾಯಿಯಂತೆ ಮಗಳು, ಸೀರೆಯಂತೆ ನೂಲು, ನೂಲಿನಂತೆ ಸೀರೆ.
ನೂಲಿನಂತೆ ಸೀರೆ. ಅದ್ರ ಅರ್ಥ?
ಗೊತ್ತಿಲ್ಲ ಸರ್.
ಅರ್ಥನಾರು ಹೇಳ್ಬೇಕು.
ಏ ಇಲ್ಲ ಸರ್, ಗೊತ್ತು.
ಯಾವೂರು ಮತ್ತೆ ಹೇಳಬೇಕು.
ನಮ್ಮದು ಗುಲ್ಬರ್ಗ. ಏ ಇಲ್ಲ ಸರ್, ಗೊತ್ತಿಲ್ಲ.
ಅದ್ರ ಅರ್ಥ ಏನಿಲ್ಲ.
ಇಲ್ಲ, ಗೊತ್ತಿಲ್ಲ.
ತಾಯಿಯಂತೆ ಮಗಳು ಅಂದ್ರೆ ತಾಯಿ ನೋಡಿದ್ಮೇಲೆ ಮಗಳು ನೋಡೋದೇ ಬೇಡವಂತೆ.
ಹಾಂ, ಮಗಳು. ಹಾಂ,
ಸಂತೆಲಿ ತಾಯಿ ನೋಡಿದ್ಮೇಲೆ ಮನೆಗೆ ಹೋಗ್ಬಿಟ್ಟು ಮಗಳು ನೋಡೋ ಅವಶ್ಯಕತೆ ಇಲ್ವಂತೆ.
ಇಲ್ಲ.
ಅದ್ರ ಅರ್ಥ ಅದು.
ಹಾಂ
ಸೀರೆ ನೂಲ್ ಇದೆಯಲ್ಲ, ನೂಲ್ ಹೆಂಗಿರುತ್ತೋ ಸೀರೆ ಹಂಗಿರುತ್ತಲ್ವಾ?
ಹಾಂ, ಓಕೆ.
ಎಷ್ಟು ಓದಿದ್ದೀರಾ?
ಏ ಓದಿಲ್ಲ ಬಟ್ ಇಲ್ಲ, ಹೌಸ್ ಮೇಕಿಂಗ್ ಕೆಲಸ ಮಾಡ್ತೀವಿ.
ಏನ್ ಮಾಡ್ತೀರಾ ಕೆಲಸ? ಲವ್ you ಅಣ್ಣ. ಇವ್ರಾ? ಹೌದು, ಸಖತ್ತಾಗಿದ್ದೀರಣ್ಣ.
ಸರ್ ಹೇಳಿ ಸರ್.
ಒಂದೆರಡು ಮೂರು ಗಾದೆ ಮಾತು ಹೇಳೋಣ. ನಿಮ್ಗೆ ಏನ್ ಗೊತ್ತಾ ಗಾದೆ ನೆನ್ಸ್ಕೊಂಡು ಹೇಳಿ. ನಿಮ್ ತಾತ ಏನೋ ಒಂದು ಹೇಳಿರ್ತಾರಲ್ಲ ಯಾವಾಗೋ, ನಿಮ್ಮ ಅಜ್ಜಿ ಹೇಳಿರ್ತಾರೆ
ಗಾದೆ ಮಾತು ಅಂದ್ರೆ ಹಾಂ ಹೇಳಿರ್ತಾರೆ, ಅವು ಎಲ್ಲಿ ನೆನಪಿರ್ತದೆ ಸರ್ ಅವೆಲ್ಲ.
ನೋಡಿ. ಯಾವ್ದಾರು ಆ ಕಡೆ ಈ ಕಡೆ ಏನಾರು ನೋಡ್ಬಿಟ್ಟು ನೆನ್ಸ್ಕೊಂಡು ಹೇಳು.
ಹ್ಞೂ
ಆಕಾಶ ನೋಡು, ಏನಾರು ನೆನ್ಸ್ಕ್ ಬರ್ಬೋದು.
ಇಲ್ಲ, ಯಾವ್ದೋ ಒಂದು ಕನ್ನಡ ಬಗ್ಗೆ ಹೇಳ ಒಂದೊಂದು.
ಹಾ ಹೇಳು.
ಎಲ್ಲಾದರೂ ಇರು, ಎಂತಾದರೂ ಎಂದೆಂದಿಗೂ ನೀ ಕನ್ನಡವಾಗಿರು.
ಕನ್ನಡವೇ ಸತ್ಯ, ಕನ್ನಡವೇ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕರ್ನಾಟಕ ಮಾತೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಬಾಳ್ಗೆ. ಜೈ ಕರ್ನಾಟಕ, ಜೈ ವಂದರೆ ಅಮ್ಮನ್, ಜೈ ವಂದರೆ ಅಮ್ಮನ್.
ಸಜ್ಜನರ ಸಹವಾಸ ಹೆಜ್ಜೆನೋ ಸವಿದಂತೆ ಹೇಳಿ.
जो इंसान अच्छे लोगों के हाँ।
ಏ ಕನ್ನಡ ಮೇ ಬೋಲ್ ಭಾಯ್.
ಜನ ಒಳ್ಳೆಯವ್ರ ಹತ್ರ ಸೇರ್ಕೊಂಡ್ರೆ ಹೆಂಗೆ ಹೇಗೆ ಅನ್ಸತ್ತೆ ಅಂದರೆ ಒಂಥರ ಹಣಿ ಟೆಸ್ಟ್ ಮಾಡ್ದಂಗೆ, ಅದು ತಿಂದಂಗೆ.
ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂತೆ, ಹೆಜ್ಜೆಯನ್ನು ಸವಿದಂತೆ.
ಸತ್ಯ ಅಂತಂದ್ರ ಸಹವಾಸ ಹೆಜ್ಜೆಯಿಂದ ಸವಿದಂತೆ.
ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂತೆ,
ಸಜ್ಜನ ಸಾವ ಹೆಜ್ಜೆನ ಸವಿದಂತೆ.
ಸವಿದಂತೆ. ಸೂಪರ್ ಭಾಯ್, ಖುಷ್ ಹೋ ಗಯಾ, ದಿಲ್ ಖುಷ್ ಹೋ ಗಯಾ ಮೇರಾ. ಸರ್, ಒಂದು ಗಾದೆ ಮಾತು ಹೇಳಿ ಸರ್. ಗಾದೆ ಮಾತು.
ಗಾದೆ ಗಾದೆ ಅಂದ್ರೆ ಏನಪ್ಪ?
ಪರರ ದುಡ್ಡು ಪಾಷಾಣ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಮ್ಗೆ ಅಷ್ಟೆಲ್ಲ ತಿಳುವಳಿಕೆ ಇಲ್ಲಪ್ಪ.
I really had a great fun talking to people, strangers, and discussing about <laughs> Gaadhe Maathu. It was really amazing time. Thanks for watching this video. Let's end this with this Gaadhe Maathu. ಆಳಾಗಿ ಬಲ್ಲವನು ಅರಸಾಗಿ ಆಳುವ, ಆಳಾಗಿ ಬಲ್ಲವನು ಅರಸಾಗುವ. ಸೊ ನಾವು ಕಷ್ಟಪಟ್ಟು ಮೈ ಬಗ್ಸಿ ಹೆಗ್ಲು ಮುರ್ದಿ ದುಡಿಬೇಕು, ಕಷ್ಟಪಡಬೇಕು ವಿತೌಟ್ ಎಕ್ಸ್ಪೆಕ್ಟಿಂಗ್ ಎನಿಥಿಂಗ್. ಫಲಾಬಲ ಶ್ರೀಕೃಷ್ಣ ಪರಮಾತ್ಮಂದು. ಬರಲೇ, thank you.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.